Patalamma lorry driver ಮತ್ತು ಲೇಬರ್ ಯೂನಿಯನ್ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ಕೆಜೆ ಹಳ್ಳಿ ಗ್ರಾಮದಲ್ಲಿ ಲಾರಿ ಚಾಲಕರು ಮತ್ತು ಮಾಲೀಕರು ಮತ್ತು ಕಲ್ಲು ಕುಟುಕರ ವತಿಯಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ. ಈ ಸಮಯದಲ್ಲಿ ಮಾಲೂರು ತಾಲೂಕಿನ ಶಾಸಕರು ಕೆವೈ ನಂಜೇಗೌಡರು ಶ್ರೀ ಭುವನೇಶ್ವರಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ದೀಪಾರಾಧನೆ ಮಾಡಿದರು ಮತ್ತು ಶಾಸಕರಿಗೆ ಶ್ರೀ ಪಟಾಲಮ್ಮ ಲಾರಿ ಡ್ರೈವರ್ ಮತ್ತು ಲೇಬರ್ ಯೂನಿಯನ್ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಪಟಾಲಮ್ಮ ಸಂಘದ ಅಧ್ಯಕ್ಷರು ಬಾಲಾಜಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗಪುರ್ ಕೃಷ್ಣಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕ್ಷೇತ್ರದಲ್ಲಿ ವೆಂಕಟೇಶ್ ಗೌಡ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ವಿನೋದ್ ಗೌಡ, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ರಮೇಶ್ ಗೌಡ, ಸತೀಶ್ ರಾಜಪ್ಪ, ಜಿವಿಕೆ ಚಂದ್ರಶೇಖರ್ ಹಾಗೂ ಜನಪ್ರತಿನಿಧಿಗಳು, ಮುಖಂಡರು ಮತ್ತು ಕಾರ್ಯಕರ್ತರು ಜೊತೆಗಿದ್ದರು. Mtvnewskannada ವರದಿಗಾರರು ಯಶೋಧ ಟಿ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ nine zero zero eight seven four eight two eight six.
ಧ್ವಜಾರೋಹಣವನ್ನು ಕೂಡ ಮಾನ್ಯ ಶಾಸಕರು ಹಾಗೂ ಎಲ್ಲ ಜನಪ್ರತಿನಿಧಿಗಳು ಅದನ್ನ ನೆರವೇರಿಸಿಕೊಡ್ಬೇಕಾಗಿ ಕೋರ್ಕೊಳ್ತೇವೆ. ಭುವನೇಶ್ವರಿ ತಾಯಿಗೆ ಪೂಜೆಯನ್ನು ಮಾಡೋದ್ರ ಮುಖಾಂತರ ಆ ಒಂದು ಜ್ಯೋತಿಯನ್ನ ಬೆಳಗಿಸಲಿಕ್ಕೆ ಉದ್ಘಾಟನೆ ಮಾಡಿದ್ದಾರೆ.
ಅಣ್ಣ, ಸ್ವಲ್ಪ ಸೈಡ್.
ತದನಂತರ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ಮಾಡಬೇಕಾಗಿ ಕೋರ್ಕೊಳ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಕೈ ಜೋಡಿಸಿ ಕನ್ನಡ ಬಾವುಟವನ್ನ ಏರುತಿಹುದು ಹಾರುತಿಹುದು, ಏರುತಿಹುದು ಹಾರುತಿಹುದು ಕನ್ನಡದ ಬಾವುಟ. ಧನ್ಯವಾದಗಳು. ಕಚೇರಿ ಉದ್ಘಾಟನೆಯನ್ನ ನೆರವೇರಿಸ್ಕೊಡ್ತಾರೆ. ಫೋಟೋ
ಆ ಕಡೆ ಹೋಗಿ ಕಚೇರಿ ಉದ್ಘಾಟನೆ.
ಉದ್ಘಾಟನೆ ಕಾರ್ಯಕ್ರಮ ಆಗ್ತಾ ಇದೆ.
ಅಣ್ಣ, ಶೂಸ್ ಹಾಕೊಂಡ್.
ಎಲ್ಲರೂ ಕೂಡ ಕೈ ಜೋಡಿಸಿ ಜೋರಾಗಿ ಚಪ್ಪಾಳೆಯನ್ನು ಹೊಡೆಯೋದ್ರ ಮುಖಾಂತರ.
ಜೋರಾಗಿ ಚಪ್ಪಾಳೆಗಳ ಮುಖಾಂತರ ಉದ್ಘಾಟನೆ ಆಗಿದೆ.
ಟೇಕಲ್ ಹೋಬಳಿನಲ್ಲಿ ಶ್ರೀ ಪಟಾಲಮ್ಮ ಲಾರಿ ಡ್ರೈವರ್ ಮತ್ತೆ ಲೇಬರ್ ಯೂನಿಯನ್ ಸಂಘವನ್ನ ಪ್ರಾರಂಭ ಮಾಡಿದ್ವಿ ಅಲ್ವಾ? ಸಂಘದ ಅಧ್ಯಕ್ಷರಾಗಿ ನಮ್ಮ ಬಾಲಾಜಿ, ಎಲ್ಲೇ ಅಧ್ಯಕ್ಷರು ಬಾಲಾಜಿ ಅವರನ್ನ ಅಧ್ಯಕ್ಷರಾಗಿ ಮಾಡ್ಕೊಂಡಿದ್ದೀರಿ. ಅದ್ರ ಜೊತೆಗೆ ಅದ್ರ ಪದಾಧಿಕಾರಿಗಳು ಕೂಡ ಇರ್ತೀರಿ. ಎಲ್ಲರೂ ಸೇರಿ ದರ್ಖಾಸ್ ಕಮಿಟಿ ಮೆಂಬರು ಬನ್ನಳ್ಳಿ ನಮ್ಮ ಸತೀಶ್ ಅವರವರೇ, ಮತ್ತೆ ನಮ್ಮ ಉಳ್ಳೇರಳ್ಳಿ ನಾರಾಯಣ ಸ್ವಾಮಿರವರೇ, ರಮೇಶ್ ಅವರಿದ್ದಾರೆ. ಈ ಕೆಜಹಳ್ಳಿ ಗ್ರಾಮ ಪಂಚಾಯತಿ ಮೆಂಬರ್ ಪ್ರಕಾಶ್ ನೀನಲ್ಲ ಮೆಂಬರು, ಅವ್ರ ಶ್ರೀಮತಿ ಅವರು ಪ್ರಕಾಶ್ ಅವರು ಕೂಡ ಇದ್ದಾರೆ. ಮತ್ತೆ ನಮ್ಮ ಗೋವಿಂದ ಮಾಜಿ ಗ್ರಾಮ ಪಂಚಾಯತಿ ಮೆಂಬರು ಅವರು ಕೂಡ ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮ ಕಸ್ಬಾ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ನಮ್ಮ ಕಿಟ್ಟಿಯವರಿದ್ದಾರೆ, ನನ್ನ ಸ್ನೇಹಿತರು ಆದ ಎ ಕೆ ವೆಂಕಟೇಶ್ ಅವರಿದ್ದಾರೆ, ಚಂದ್ರು ಅವರಿದ್ದಾರೆ, ಮತ್ತೆ ಎಲ್ಲ ಕಾಕಪ್ಪನವರಿದ್ದಾರೆ. ಸುಮಾರು ಜನ ಎಲ್ಲ ಮುಖಂಡರು, ಎಲ್ಲ ಹೆಸರು ಹೇಳಿದ್ರೆ ಎಲ್ಲರೂ ಹೆಸರು ಹೇಳಬೇಕಾಗ್ತದೆ. ಎಲ್ಲರೂ ಕೂಡ ಈ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾನು ಇಲ್ಲಿ ಬಂದು ಕೂತ್ಕೊಂಡಾಗ ನಾನು ಈ ಸಂಘದ ಅಧ್ಯಕ್ಷರನ್ನ ಒಂದು ಮಾತನ್ನ ಕೇಳಿದೆ, ಏನಪ್ಪ ಎಷ್ಟು ಲಾರಿಗಳವೆ ನಿಮ್ಮಲ್ಲಿ, ನಮ್ಮ ಟಿಪ್ಪರ್ ಲಾರಿಗಳು ಅಂತ ಕೇಳಿದೆ ಬಾಲಾಜಿ ಅವರನ್ನ. ಅಣ್ಣ ನೂರ ಎಪ್ಪತ್ತೈದು ನಮ್ಮ ಸಂಘದಲ್ಲಿ ರಿಜಿಸ್ಟರ್ ಆಗೋಣ ಅಂತಂದ್ರು. ನೂರ ಎಪ್ಪತ್ತೈದು. ನಾನು ಹೇಳಿದೆ, ಇಲ್ಲಪ್ಪ ಇನ್ನೂ ಜಾಸ್ತಿ ಇರ್ಬೇಕಲ್ಲ, ಇಲ್ಲ ಕ್ರೆಸರ್ಗಳು ಬಿಟ್ಟಣ್ಣ ನಾವು ಕಲ್ಲೋರು ಮಾತ್ರ ಅಂತಂದ್ರು. ಕ್ರೆಸರು ಕಲ್ಲೋರು ಎರಡು ಒಂದೇ ಆಗ್ಬಿಡ್ತೀವಿ ನಾವು ಇವಾಗ, ನಿಮ್ಗೂ ನಮ್ಗೇನು ಡಿಫ್ರೆನ್ಸ್ ಇಲ್ಲ, ಎಲ್ಲ ಬಿಲ್ಡಿಂಗ್ ಸ್ಟೋನೇ. ನಾನು ಒಂದು ಮಾತನ್ನ ಅಧ್ಯಕ್ಷರಿಗೆ ಮತ್ತೆ ಈ ಪಟಾಲಮ್ಮ ಲಾರಿ ಡ್ರೈವರ್ ಮತ್ತೆ ಲೇಬರ್ ಸಂಘ ಅಂತ ಏನ್ ಪ್ರಾರಂಭ ಮಾಡಿದ್ರಿ, ಮುಂದಿನ ವರ್ಷ ಕನ್ನಡ ರಾಜ್ಯೋತ್ಸವಕ್ಕೆ ಇನ್ನೊಂದು ಸಂಘ ಇದೆ, ಇಲ್ಲಿ ಎರಡು ಸಂಘ ಒಂದೇ ಆಗ್ಬೇಕು. ನಾನು ರಮೇಶು ವೆಂಕಟೇಶು ಎಲ್ಲರೂ ಕೂಡ ಅವ್ರು ಕೂಡ ಹೇಳೋಣ, ಒಂದೇ ಸಂಘ ಆದ್ರೆ ನನ್ನ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಲಾರಿಗಳಿರೋದಿಲ್ಲಿ, ಟಿಪ್ಪರ್ಗಳಿರೋದಿಲ್ಲಿ ಅಂದ್ರೆ ಅದು ಟೇಕ್ ಮಾಲೂರು ತಾಲೂಕು ಟೇಕಲ್ ಹೋಬಳಿನಲ್ಲಿ. ಮಾಲೂರು ಕಲ್ ಮಾಲೂರಲ್ಲಿ ಕೂಡ ಇಲ್ಲ, ಜ್ಞಾಪಕ ಇಟ್ಕೊಳ್ರಿ. ನನ್ನ ಪ್ರಕಾರ ಒಂದು ಐನೂರು ಲಾರಿಗಳು ಟಿಪ್ಪರ್ಗಳಾಗ್ತವೆ ಕ್ರೆಸರ್ಗಳದ್ದು, ಮತ್ತೆ ನೀವು ಕಲ್ಲು ವೃತ್ತಿ ಮಾಡಂತವ್ರದ್ದು ಎಲ್ಲಾದ್ರೂ ಸೇರ್ಕೊಡ್ತೇವೆ. ಒಂದೇ ಸಂಘ ಆಗ್ಬೇಕು ಅನ್ನೋದು ನನ್ನ ಡಿಮ್ಯಾಂಡ್.
ಮುಂದಿನ ವರ್ಷ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಒಂದೇ ಮಾಡಿ, ಮತ್ತೆ ಮುಂದಿನ ದಿನಗಳಲ್ಲಿ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡೋಣ. ನೀವು ಅದು ಮಾಡೋಷ್ಟರಲ್ಲಿ ನಾನು ಕೂಡ ಲಾರಿ ಓನರ್ ಆಗ್ಬಿಡ್ತೀನಿ, ನಾನು ಕೂಡ ಟಿಪ್ಪರ್ ಓನರ್. ನಮ್ಮ ರಮೇಶ್ ಗೌಡ್ರು ಕೂಡ, ವೆಂಕಟೇಶ್ ಗೌಡ್ರು ಕೂಡ, ಸತೀಶ್ ಕೂಡ, ವಿನೋದ್ ಗೌಡ್ ಕೂಡ, ಪ್ರಗತಿ ಸೀನು ಕೂಡ, ನಮ್ಮ ಬರಳೆ ಸತೀಶ್ ಕೂಡ, ನೀವು ಬಿಡ್ರಿ ಕಲ್ಗಳವರು, ಇವನು ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಅವನು ಕೂಡ, ಎ ಕೆ ವೆಂಕಟೇಶ್ ಇಲ್ಲ, ನಮ್ಮ ಚಂದ್ರು ಕೂಡ, ಎಲ್ಲರೂ ಕೂಡ ಲಾರಿ ಓನರ್ಗಳೇ, ಎಂ ಎಲ್ ಎ ಕೂಡ ಸೇರಿ. ನನ್ನ ವೃತ್ತಿನೂ ಇದೆ ಅಲ್ವಾ ಪ್ರಾರಂಭ. ಅದಕ್ಕೆ ನೀವು ಎಲ್ಲರೂ ಒಟ್ಟಿಗೆ ಸೇರಿ ಸಂಘ ಮಾಡಿಕೊಂಡ್ರೆ ತುಂಬಾ ಸ್ಟ್ರಾಂಗ್ ಇರ್ತದೆ. ಅದನ್ನ ಮಾಡೋದಕ್ಕೆ ನೀವು ಕೂಡ ಪ್ರಯತ್ನ ಮಾಡಿ, ನಾವು ಕೂಡ ಅದನ್ನ ಮಾಡೋಣ. ಅದ್ರ ಜೊತೆಗೆ ಟೇಕಲ್ ಒಂದು ಇತಿಹಾಸ ಇದೆ. ಟೇಕಲ್ ಯಾವಾಗ್ಲೂ ಪುಣ್ಯಾತ್ಮದ ಹೆಸರಿಟ್ಬಿಟ್ರು, ಅದು ನಾವು ಇಟ್ಟಂತವದಲ್ಲ, ನಮ್ದೆಲ್ಲ ಬೆಟ್ಟ ಗುಡ್ಡಗಳ ಪ್ರದೇಶ. ಅವಾಗಲೇ ನೋಡ್ರಿ, ಕಲ್ಲಿರೋದಕ್ಕೆ ಟೇಕಲ್ಲು ಅಂತ ಹೆಸರಿಟ್ಬಿಟ್ಟವ್ರೆ, ಟೇಕಲ್ ಹೋಬಳಿ ಅಂತ. ಮಾಲೂರು ತಾಲೂಕಲ್ಲಿ ಅದು ಅತಿ ಹೆಚ್ಚಿಗೆ ಬೆಟ್ಟಗಳಿರೋದು, ಅದು ಜಿಲ್ಲೆಯಲ್ಲೇ ಹೇಳ್ಬೇಕಂದ್ರೆ ಟೇಕಲ್. ಟೇಕಲ್ ಹೋಬಳಿಯಲ್ಲಿ ಬೆಟ್ಟ ಗುಡ್ಡಗಳು ತುಂಬಾ ಜಾಸ್ತಿ ಇರೋದ್ರಿಂದ ಆ ಕಾಲದಲ್ಲಿ ಅದು ಟೇಕ್ ಕಂಚಿ ಅಂತಿತ್ತಂತೆ, ಅದು ಟೇಕಲ್ ಆಗಿದೆ. ಇವತ್ತು ಈ ಬೆಟ್ಟ ಗುಡ್ಡಗಳ ಪ್ರದೇಶದಲ್ಲಿರುವಂತ ಜನ ವೃತ್ತಿನ ಆಯ್ಕೆ ಮಾಡ್ಕೊಂಡಾಗ ನನಗ್ ಜ್ಞಾಪ ಬಂದಾಗ, ನನಗೆ ಬುದ್ಧಿ ಬಂದಾಗ ಅಂತ ಹೇಳೋದು, ನನ್ನ ಪ್ರಕಾರ ಒಂದು ಐವತ್ತು ವರ್ಷ ಅವಾಗ್ಲಿಂದ ನಾನು ನೋಡೋದೇನಂದ್ರೆ, ಸುಮಾರು ಜನ ಕೈಯಲ್ಲಿ ಕಲ್ಲು ಹೊಡ್ಕೊಂಡು ಜೀವನ ಮಾಡುತ್ತೋದು ನಾವು ನೋಡ್ತಾ ಇದೀವಿ. ಆ ಕಾಲನೇ ಬೇರೆ, ಎಷ್ಟೋ ಒಂದಷ್ಟು ಹೊಡ್ಕೊಂಡು ಜೀವನ
ಬಂಧುಗಳೇ, ಪ್ರತಿಯೊಬ್ಬರಲ್ಲೂ ಪ್ರತಿಯೊಂದರಲ್ಲೂ ಸ್ವಾಭಿಮಾನದ ಕಿಚ್ಚು ಹಚ್ಚುವುದು ಯಾವ್ದಾರಿದ್ರೆ ಕನ್ನಡದ ಭಾಷೆ, ಕನ್ನಡದ ನೆಲ ಜಲ ಗಡಿ ಭಾಗಗಳನ್ನ ಮೀರಿ ನಾವೆಲ್ಲ ಒಂದಾಗ್ತೀರಿ ಅಂತ ಹೇಳಿದ್ರೆ ಆ ಒಂದು ಶಕ್ತಿ ಇರುವಂತಹದ್ದು ಒಂದು ಭಾಷೆಗೆ ಮಾತ್ರ. ಕಲಿಯೋಕೆ ಸಾವಿರ ಭಾಷೆ ಇದ್ರೆ ಕೂಡ ನಾವು ಆಡೋದು ಯಾವ ಭಾಷೆನ? ಮಾತೃಭಾಷೆ. ಆ ಕನ್ನಡವನ್ನ ನಾವು ಪ್ರೀತಿಸ್ತೀರಿ. ಪ್ರತಿ ತಿಂಗಳು ತಾವೆಲ್ಲರೂ ಗೊತ್ತಿರುವಂಗೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏನು ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ವಿಂಗಡಣೆ ಆಯಿತು. ಆ ಒಂದು ರಾಜ್ಯಗಳ ವಿಂಗಡಣೆಯ ಒಂದು ನೆನಪಿಗೋಸ್ಕರ ಏನು ನವೆಂಬರ್ ಒಂದನೇ ತಾರೀಕು ಮೈಸೂರು ರಾಜ್ಯ ಅಂತಿದ್ದಂತಹ ನಮ್ಮ ಮೈಸೂರು ರಾಜ್ಯವನ್ನ ಕರ್ನಾಟಕ ಅಂತ ಏನ್ ನಾಮಕರಣ ಮಾಡಿದ್ರು ಅಂದಿದ್ದ ಮುಖ್ಯಮಂತ್ರಿಗಳು, ಅದರ ಒಂದು ಸವಿ ನೆನಪಿಗಾಗಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ವರ್ಷ ನವೆಂಬರ್ ಒಂದನೇ ತಾರೀಕಿನಂದು ನಾವೆಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವನ್ನ ಆಚರಣೆ ಮಾಡ್ಕೊಂಡು ಬರ್ತೀರಿ. ಆದ್ರೆ ನವೆಂಬರ್ ಒಂದನೇ ತಾರೀಕೆ ಇದು ಸೀಮಿತ ಆಗದೆ ಪ್ರತಿ ತಿಂಗಳು ನವೆಂಬರ್ ತಿಂಗಳ ಪೂರ್ತಿ ಕನ್ನಡಮಯವನ್ನ, ಕನ್ನಡದ ಒಂದು ಕಂಪನ್ನ, ಕನ್ನಡದ ಒಂದು ಭಾಷಾಭಿಮಾನವನ್ನ ನಾವೆಲ್ಲರೂ ಕೂಡ ಇಡೀ ರಾಜ್ಯದಾದ್ಯಂತ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ರಾಜಕೀಯ ಪಕ್ಷಗಳು ಕೂಡ ಇವತ್ತು ಈ ಒಂದು ಭಾಷೆಯನ್ನ ಅದ್ದೂರಿಯಾಗಿ ಪ್ರೇರೇಪಿಸೋದಕ್ಕೆ ಒಂದು ಕಾರಣೀಭೂತರಾದಂತಹ ಕಾರ್ಯಕ್ರಮಗಳನ್ನ ಎಲ್ಲ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಒಂದು ಮಾಲೂರು ತಾಲೂಕಿನಲ್ಲಿ ಎಲ್ಲ ಒಂದು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವದ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಮ್ಮ ಜನಪ್ರಿಯ ಶಾಸಕರು, ಕೋಚಿಮುಲ್ನ ಅಧ್ಯಕ್ಷರು, ನೂತನವಾಗಿ ಏನೋ ಒಂದು ಕೆ ಎಂ ಎಫ್ ನ ಒಂದು ನಿರ್ದೇಶಕರಾಗಿ ಒಂದು ಆಯ್ಕೆಯಾಗಿದ್ದಾರೆ. ನಮ್ಮೆಲ್ಲರ ಜನಪ್ರಿಯ ಶಾಸಕರು, ಮಾಲೂರು ತಾಲೂಕಿನ ಅಭಿವೃದ್ಧಿ ಅಧಿಕಾರರು, ಇತಿಹಾಸದಲ್ಲಿ ಮಾಲೂರು ಕಂಡರಿಯದಂತಹ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಒಂದು ಅನುದಾನವನ್ನ ತಂದು ಮಾಲೂರು ತಾಲೂಕಿನನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡಿರ್ತಕ್ಕಂತಹ ಸನ್ಮಾನ್ಯ ಕೆ ವೈ ನಂಜೇಗೌಡರ ಒಂದು ನೇತೃತ್ವದಲ್ಲಿ ಇವತ್ತು ಏನು ಶ್ರೀ ಮಾ ಲಾರಿ ಪಟಾಲಮ್ಮ ಲಾರಿ ಮತ್ತು ಡ್ರೈವರ್ಸ್ ಮತ್ತು ಲೇಬರ್ ಅಸೋಸಿಯೇಷನ್ ಅವರು ಟೇಕಲ್ ಹೋಬಳಿ ಘಟಕದಲ್ಲಿ ಈ ಒಂದು ಅದ್ದೂರಿ ಕಾರ್ಯಕ್ರಮವನ್ನ ಕಾರ್ಯಕ್ರಮ ಮಾಡಿಸಿದ್ರಿ. ತಾವೆಲ್ಲರಿಗೂ ಕೂಡ ನಾನು ಈ ಒಂದು ವೇದಿಕೆಯ ಪರವಾಗಿ ಮತ್ತೆ ಗಣ್ಯರ ಪರವಾಗಿ ನಾನು ಅಧ್ಯಕ್ಷರಾದ ಬಾಲಾಜಿ ಅವರಿಗೆ, ತಾವೆಲ್ಲ ಏನು ಅಸೋಸಿಯೇಷನ್ ನ ಪದಾಧಿಕಾರಿಗಳಿದ್ದೀರಿ ಅವರೆಲ್ಲರೂ ಕೂಡ ನಾನು ಈ ಒಂದು ವೇದಿಕೆ ಮುಖೇನ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ತಮ್ಗೆಲ್ರಿಗೂ ಗೊತ್ತಿರ್ತಕ್ಕಂತೆ ಮಾಲೂರು ತಾಲೂಕು ಎರಡ್ ಸಾವಿರದ ಹದಿನಾರಕ್ಕೆ ಹೋಗ್ಬೇಕು ನಾವು. ಈ ಒಂದು ಅಸೋಸಿಯೇಷನ್ ಮಾಡುವಂತ ಅವಶ್ಯಕತೆ ಇತ್ತ, ಮಾಡಬೇಕಾದ ಅನಿವಾರ್ಯತೆ ಇತ್ತ? ಕಲ್ಲು ಉದ್ಯಮ ಆಗ್ಲಿ, ಲಾರಿ ಉದ್ಯಮ ಆಗ್ಲಿ, ಕಲ್ಲು ಕೊಟ್ಟಿರೋ ಒಂದು ಕೆಲಸಗಳೇನಾಗಿದೆ ಇವತ್ತು ನಿನ್ನೆ ಸ್ಟಾರ್ಟ್ ಮಾಡಿದಂತಲ್ಲ. ಸುಮಾರು ನಲವತ್ತೈವತ್ತು ವರ್ಷಗಳಿಂದ ನಮ್ಮ ಒಂದು ಟೇಕಲ್ ಭಾಗದಲ್ಲಿ ನಾವು ಒಂದು ಈ ಉದ್ಯಮದಲ್ಲಿ ನೂರಾರು ಕುಟುಂಬಗಳು, ನೂರಾರು ಕುಟುಂಬಗಳು, ನೂರಾರು ಗ್ರಾಮಗಳು, ಹತ್ತಾರು ಗ್ರಾಮಗಳ ಎಲ್ಲ ಕೂಡ ಈ ಒಂದು ಕಲ್ಲುಗುಣಿ ಉದ್ಯಮದಲ್ಲಿ ಜಾತಿಯನ್ನ ಮೀರಿ, ಪಕ್ಷವನ್ನ ಮೀರಿ ಪ್ರತಿಯೊಬ್ಬರು ಕೂಡ ಈ ಒಂದು ಉದ್ಯಮದಲ್ಲಿ ತೊಡಗಿಸ್ಕೊಂಡಿದ್ರಿ. ಆದ್ರೆ ಏನು ನೀವು ನಂಜೇಗೌಡರು ತಾವ್ ಹೇಳ್ದಂಗೆ ಗ್ರಾಮ ಪಂಚಾಯಿತಿಯಿಂದ, ಮಂಡಲ್ ಪಂಚಾಯಿತಿಯಿಂದ ಸದಸ್ಯರಾಗಿ ಆಯ್ಕೆಯಾಗಿ ರಾಜಕೀಯ ಒಂದು ಭವಿಷ್ಯವನ್ನ ಕಟ್ಕೊಬೇಕು, ಈ ಒಂದು ತಾಲೂಕನ್ನ ನಾವು ಮುನ್ನಡೆಸಬೇಕು, ಈ ಒಂದು ತಾಲೂಕಿನಲ್ಲಿ ಸ್ಥಳೀಯರು ಶಾಸಕರಾಗಬೇಕು. ಎಲ್ಲೋ ಬೆಂಗಳೂರಿಂದ ಬಂದ ಕೃಷ್ಣಯ್ಯ ಶೆಟ್ಟಿ ಅವರು ಇನ್ನೊಬ್ರು ಶಾಸಕ ಆಗ್ತಾ ಇದ್ರೆ ಅಂತ ಹೊರಟಾಗ ನೀವು ಅವತ್ತಿನ ದಿನಗಳನ್ನ ಜ್ಞಾಪನ ಮಾಡ್ಕೊಬೇಕಾಗ್ತದೆ. ಏನು ಎರಡ್ ಸಾವಿರದ ಹದಿನಾರು ಹದಿನೇಳನೇ ಇಸ್ವಿಯಲ್ಲಿ ನೂರಾರು ಕೋಟಿ ರೂಪಾಯಿ ದಂಡವನ್ನ ಕಲ್ಲುಗಣಿ ಉದ್ಯಮವನ್ನ ಹತ್ತಿಕ್ಕುವ ದೃಷ್ಟಿಯಿಂದ ಎಲ್ಲರೂ ಕೂಡ ಸೂಟು ಬೂಟ ಹಾಕೊಂಡು ಒಳ್ಳೊಳ್ಳೆ ತೆಳ್ಳಗ ಬೆಳಗ ಬಟ್ಟೆಗಳು ಹಾಕೊಂಡ್ ಬರ್ತಾವ್ರೆ, ಇವ್ರು ಯಾರು ನಮ್ಗೆ ಸ್ಪರ್ಧೆಯನ್ನ ಕೊಡ್ತಾರೆ ಒಂದೇ ಉದ್ದೇಶದಿಂದ ನೂರಾರು ಕೋಟಿ ರೂಪಾಯಿ ದಂಡವನ್ನ ಅವತ್ತು ಹಾಕಿದ್ರು. ಎಲ್ಲಂದ್ರೆ ಅಲ್ಲಿ ಬ್ಯಾರಿಕೇಡ್ಗಳು ಹಾಕಿದ್ರು, ಗಣಿ ಇಲಾಖೆಯವರು ಬಂದು ಕೇಸ್ಗಳು ಹಾಕಿದ್ರು. ಇದನ್ನೆಲ್ಲ ಮೆಟ್ಟಿ ನಿಲ್ಬೇಕಾದ್ರೆ ನಮ್ಮ ಸ್ಥಳೀಯರೊಬ್ರು ನಮ್ಮ ಒಂದು ಕಷ್ಟ ಸುಖಗಳನ್ನ ನಮ್ಮಲ್ಲೇ ಒಬ್ರು ಅಧಿಕಾರವನ್ನು ವಹಿಸ್ಕೊಬೇಕು, ನಮ್ಮ ತಾಲೂಕಿನ ಆಡಳಿತವನ್ನ ನಾವು ನಡೆಸಬೇಕು ಅನ್ನೋ ದೃಷ್ಟಿಯಿಂದ ಅವತ್ತು ತಾವೆಲ್ಲರೂ ಕೂಡ ಕೈಜೋಡಿಸಿದ್ರಿ. ನನಗೆ ಹುಣಸಿಕೋಟೆ ಭಾಗದಲ್ಲಿ ನಾನು ಒಬ್ಬ ಕೆಜಿಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ರೆ ನೂರಾರು ಜನ ಲಾರಿ ಮಾಲೀಕರು, ಅಣ್ಣ ನಮ್ ಕೈಯಾಗ ಇ ಎಂ I ಕಟ್ಟಕ್ಕಾಗ್ತಾ ಇಲ್ಲ, ನಮ್ ಕೈಯಾಗ ಚೀಟಿ ಕಟ್ಟಕ್ ಆಗ್ತಾ ಇಲ್ಲ, ಇವ್ರು ಯಾರೋ ತಮಿಳ್ನಾಡು ಹುಡ್ಕೊಂಬಂದವ್ರೆ, ಅಡ್ವಾನ್ಸ್ ತಗೊಂಡ್ಬಿಟ್ಟಿದ್ರಿ ಅಂತ ಹೇಳಿದ್ರು. ಸುಮಾರು ಒಂದು ವರ್ಷಗಳ ಕಾಲ ಅವತ್ತು ನಾವು ಏನು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿದ್ರಿ, ಅವರೆಲ್ಲ ಪ್ರತಿಫಲವಾಗಿ ಮುಂದೆ ಬಂದಂತಹ ಎರಡ್ ಸಾವಿರದ ಹದಿನೇಳು ಚುನಾವಣೆಯಲ್ಲಿ ಗಂಡೆದೆಯಿಂದ ನಂಜೇಗೌಡರು ಎದೆಗುಂದದೆ ಯಾವುದೇ ಕೂಡ ಅವರು ಕೂಡ ಒಂದು ಯಾವುದೇ ಒಂದು ಅಳುದನ್ನು ಪಡೆದುಕೊಳ್ಳದೆ ಯಾವುದೇ ಕೂಡ ಭಯ.
ಪಟಾಲಮ್ಮ ಲಾರಿ ಡ್ರೈವರ್ ಮತ್ತು ಲೇಬರ್ ಅಸೋಸಿಯೇಷನ್ ಕಾರ್ಯಕ್ರಮ ಫಸ್ಟ್ ವರ್ಷದಲ್ಲ ಇವಾಗ ಸ್ಟಾರ್ಟ್. ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿ ಅಧಿಕಾರರು, ದೀನ ದಲಿತರ ನಾಯಕರು ಆದಂಥ ನಂಜೇಗೌಡಣ್ಣರೇ, ರಮೇಶ್ ಗೌಡಣ್ಣರೇ, ವೆಂಕಟೇಶಣ್ಣರೇ, ಸತೀಶ್ ಅವರೇ, ವಿನೋದ್ ಅಣ್ಣವರೇ, ಶ್ರೀನಿವಾಸ್ ಅವರೇ, ಸತೀಶ್ ಅವರೇ, ರಮೇಶ್ ಅಣ್ಣವರೇ, ಎಲ್ಲ ಮುಖಂಡರುಗಳೇ, ಕಾಕಪ್ಪನವರೇ, ಬಹಳ ಚೆನ್ನಾಗಿದೆ. ನಮ್ಮ ಏರಿಯಾದಲ್ಲಿ ಸೀನಣ್ಣವ್ರು ಹೇಳ್ದಂಗೆ ಒಂದು ಕಾಲದಲ್ಲಿ ಈ ಕಲ್ಲುಗಳ ಏರಿಯಾದಲ್ಲಿ ಗುಟ್ಟಗಳ ಏರಿಯಾದಲ್ಲಿ ಹುಟ್ಟುಬಿಟ್ಟಿದ್ದೀರಿ, ಇದೇನೋ ಶಾಪ ಅಂತ ಅನ್ಕೊಂತ ಇದ್ರು. ಇವತ್ತು ಅದರಿಂದನೇ ಎಲ್ಲ ರೈತ ಜನ ರೈತರ ಕಸಬನ್ನು ಬಿಟ್ಟು ಒಂದು ಉದ್ದಿಮೆ ಅಂತ ಇದನ್ನ ಹುಟ್ಟಾಕೊಂಡಿದ್ದೀವಿ. ನಿಮ್ಮ ಏರಿಯಾದಲ್ಲಿ ಸುಮಾರು ಅರವತ್ತೆಪ್ಪತ್ತು ವರ್ಷದಿಂದ ಕಟ್ಟಡಕಲ್ಲು ಮತ್ತು ಕೂಚ ಹೊಡಿತಾ ಇದ್ದೀವಿ. ನನಗೆ ಗೊತ್ತಾದಂಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಮೂರು ವರ್ಷದಿಂದ ನಾನು ಅಣ್ಣವ್ರ ಜೊತೆಲಿದ್ದೀನಿ, ಇಪ್ಪತ್ತೈದು ವರ್ಷ. ಅವಾಗಿಂದನೂ ನಿಮ್ಮ ನಿಮ್ಮ ಭಾಗದಲ್ಲಿ ಏನೇ ಸಮಸ್ಯೆ ಬರಲಿ, ನಮ್ಮ ಕಲ್ಲುಕುಟರಿಗೆ ಏನೇ ಸಮಸ್ಯೆ ಬರಲಿ, ಅದರಲ್ಲಿ ಭಾಗಿಯಾಗಿ ಅದನ್ನು ಯಾವ ರೀತಿ ಅದಕ್ಕೆ ಹೆಲ್ಪ್ ಮಾಡಬೇಕು, ಪಾರ್ಟಿ ಪಕ್ಷ ಜಾತಿ ಪಾತಿ ನೋಡ್ದಿರ ನೇರವಾಗಿ ಹೆಲ್ಪ್ ಮಾಡಿದಾರೆ ಅಣ್ಣವರು, ನಂಜೇಗೌಡಣ್ಣವರು. ಎಲ್ಲರೂ ಅವ್ರಿಗೆ ನನ್ನ ಪ್ರಕಾರ ಕೃತಜ್ಞತೆ ಹೇಳ್ಬೇಕಾಗ್ತದೆ. ಯಾಕಂದ್ರೆ ನಾನು ನೋಡಿ ಜೊತೆಲಿ ಇದು ನೋಡಿದ್ದೀನಿ. ರಮೇಶ್ ಅಣ್ಣವರು ಜೊತೆಗೆ ಅಣ್ಣವರ ಜೊತೆಗೆ ರಮೇಶ್ ಅಣ್ಣವರು ಪ್ರತಿಯೊಂದು ವಿಚಾರದಲ್ಲೂ ಏನೇ ಬಂದು ಹೇಳಿದಾಗೂ ರಮೇಶ್ ಅಣ್ಣವರು ಅದೇ ತರ ಸ್ಪಂದಿಸಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಮುಂದುವರೆದ ಭಾಗವಾಗಿ ಅಲ್ಲಿಂದ ಗೇಟಿಂದ ಕೆಳಗಡೆ ಒಂದ್ ಎರಡು ಮಾತು ಹೇಳಬೇಕಾಗ್ತದೆ. ನಾವು ನಾವು ಇವತ್ತು ಟೇಕಲ್ ಹೋಬ್ಳಿ ಇಷ್ಟೆಲ್ಲ ಮುಂದುವರಿಬೇಕಾದ್ರೆ, ಇಷ್ಟೆಲ್ಲ ಟ್ರಾನ್ಸಾಕ್ಷನ್ಸ್ ಆಗ್ಬೇಕಾದ್ರೆ, ಇಲ್ಲಿ ಕಲ್ಲು ಗಣಿಗಾರಿಕೆ ಉದ್ದಿಮೆ ಸ್ಟಾರ್ಟ್ ಆಗ್ಬೇಕಾದ್ರೆ ಈ ಎಲ್ಲ ಬೆಳವಣಿಗೆಗೂ ಈ ಕಲ್ಲು ಗಣಿಗಾರಿಕೆಗೂ ನಾವೆಲ್ಲ, ನಾನು ಆ ವೃತ್ತಿಯಲ್ಲಿದ್ದೀನಿ, ನಾವೆಲ್ಲ ಆ ವೃತ್ತಿಯಲ್ಲಿ ಇರ್ಬೇಕಾದ್ರೆ ಮೂಲ ಕಾರಣ ಮೊಟ್ಟ ಮೊದಲಿಗರು ನಮ್ಮ ಶಾಸಕರು ನಂಜೇಗೌಡನವರು. ಅವರು ಈ ವೃತ್ತಿಗೆ ಹೋಗಿ ನಮ್ಮನ್ನೆಲ್ಲಾನು ನಮ್ಗೆಲ್ಲ ಸಹಕಾರ ಕೊಟ್ಟು, ರಮೇಶ್ ಅಣ್ಣವರು ಮೊದಲು, ಆಮೇಲೆ ಅಣ್ಣವರು ಇದಕ್ಕೆಲ್ಲ ಇಷ್ಟಿಷ್ಟು ಡೆವಲಪ್ಮೆಂಟ್ ಆಗೋದಕ್ಕೆ, ಇಷ್ಟು ಲಾರಿ ಮಾಲೀಕರಾಗೋದಕ್ಕೆ, ಇಷ್ಟು ಕ್ವಾರಿ ಮಾಲೀಕರಾಗೋದಕ್ಕೆ, ಇಷ್ಟು ಜನ ಲಾರಿಗಳಲ್ಲಿ ಡ್ರೈವರ್ಗಳಾಗೋದಕ್ಕೆ ಅವರೇ ಕಾರಣ ಅಂತ ಹೇಳಿದ್ರೆ ನಾನು ವೈಯಕ್ತಿಕವಾಗಿ ತಪ್ಪಾಗ್ಲಾರ್ದು. ಯಾಕಂತಂದ್ರೆ ಇವತ್ತು ಒಂದು ಉದ್ಯಮನ ಸ್ಟಾರ್ಟ್ ಮಾಡೋದು ತುಂಬಾ ಕಷ್ಟ. ಅದನ್ನ ಸ್ಟಾರ್ಟ್ ಮಾಡಿ ನನ್ನ ನಮ್ಮ ಭಾಗದಲ್ಲಿ, ಈ ಟೇಕಲ್ ಭಾಗದಲ್ಲಿ ಏನಾದ್ರೂ ಒಂದು ಜನಗಳಿಗೆ ಅನುಕೂಲ ಆಗ್ಬೇಕು ಅಂತೇಳಿ ಅವರು ಅವರೊಬ್ಬರೇ ಮಾಡ್ಕೊಂಡಿಲ್ಲ. ಎಲ್ಲ ನಮ್ಮಂತವ್ರು ಈ ಲೈನಲ್ಲಿ ನಮ್ಮ ನಮ್ಮ ಸತಿ ಎಲುಗುಳು ಸತೀಶರು, ಬನಳ್ಳಿ ಸತೀಶರು, ಸೀನಪ್ಪನವರು, ಕಾಕಪ್ಪನವರು, ಎಲ್ಲರೂ ಎಲ್ಲರೂ ಈ ಈ ಲೈನಲ್ಲಿ ಇರೋರೆಲ್ಲರೂ ಆ ಉದ್ಯಮದಲ್ಲಿದ್ದೀವಿ. ಮೊಟ್ಟ ಮೊದಲಿಗೆ ಅಣ್ಣವರು ವಿನೋದಣ್ಣವರು ಇದ್ದಾರೆ. ಮೊಟ್ಟ ಮೊದಲಿಗೆ ನಾವೆಲ್ಲರೂ ಈ ಹೋಬಳಿಯಿಂದ ನಾವು ಎಷ್ಟು ಧನ್ಯವಾದ, ಅನಂತರ ಧನ್ಯವಾದಗಳು ಹೇಳಿದ್ರು ಸಾಲದು. ಯಾಕಂದ್ರೆ ತಮಾಷೆ ಅಲ್ಲ, ಒಬ್ಬರೇ ಮಾಡ್ಕೊಂಡು ಅವ್ರು ಯಾರನ್ನೂ ಈ ಬಿಸ್ನೆಸ್ ಒಳಗೆ ಬರ್ಲಿದ್ರು ಒಬ್ಬರೇ ಮಾಡ್ಕೊಂಡಿಲ್ಲ. ಎಲ್ರಿಗೂ ಯಾರ ಹಣ ಹಿಂಗಿದೆ ಅಣ್ಣ ನಮ್ಗೆ ಹೆಲ್ಪ್ ಮಾಡ್ಬೇಕಂದ್ರೆ ತಕ್ಷಣ ಫೋನ್ ತಗೊಂಡು ಅವ್ರು ಏನು ಹೆಲ್ಪ್ ಮಾಡ್ಕೊ ಮಾಡಿದ್ದಾರೆ. ನೀವು ಲಾರಿ ಡ್ರೈವರ್ಗಳು ಮತ್ತೆ ಮಾಲೀಕರು, ಆ ಕಲ್ಲು ಗಣಿಗಾರಿಕೆ ನಮ್ಮ ಏರಿಯಾದಲ್ಲಿದ್ದು ನಮ್ಮ ಏರಿಯಾದ ನಮ್ಮ ಪುಣ್ಯಕ್ಕೆ ಎಂ ಎಲ್ ಎ ಆಗೋದ್ರು. ಎಂ ಎಲ್ ಎ ಆಗಕ್ ಮೊದಲೇ ಈ ಉದ್ಯಮಕ್ಕೆ ಸಹಾಯ ಮಾಡಿದವರು. ಎಂ ಎಲ್ ಎ ಆದ್ಮೇಲೆ ಏಳೂವರೆ ವರ್ಷ ನಾವು ನಿಮ್ಗೂ ನನ್ನ ಪ್ರಕಾರ ಲಾರಿ ಓನರ್ಸ್ಗೆ ಡ್ರೈವರ್ಸ್ಗೆಲ್ಲ ಗೊತ್ತಿರ್ತದೆ, ಬೇರೆ ತಾಲೂಕುಗಳಲ್ಲಿ ಎಂ ಎಲ್ ಎಗಳಾಗಿರೋರು, ಮಿನಿಸ್ಟರ್ಗಳಾಗಿರೋರು ಲಾರಿಗಳ ಬಗ್ಗೆ ಈ ಉದ್ಯಮದ ಬಗ್ಗೆ ಯಾವ ತರ ಇದೆ, ಏನು ಏನ್ ಏನಿದೆ ಬೆಳವಣಿಗೆ ಅಂತ ನಿಮ್ಗೆಲ್ಲ ಗೊತ್ತಿರ್ತದೆ. ಅವ್ರ ಪಾರ್ಟಿಯವರು, ಅವ್ರಿಗೆ ಓಟ್ ಹಾಕಂತವ್ರು, ಅವ್ರ ಸಪೋರ್ಟ್ಸ್ ಸಪೋರ್ಟರ್ಸ್ ಮಾತ್ರ ಹೆಲ್ಪ್ ಮಾಡ್ತಾರೆ. ಏಳುವರೆ ವರ್ಷದಲ್ಲಿ ವೈಯಕ್ತಿಕವಾಗಿ ಈ ಉದ್ಯಮದಲ್ಲಿರೋರು ಯಾವ